ಅಯ್ಯಪ್ಪ ದೇವ್ರ, ಯಾರು ಬತ್ತು ಭಗವಂತ ಅವನವನ. ಅಯ್ಯಪ್ಪ, ತ್ರಾಸ ಭಾಳ ಆಕೈತಪ್ಪ.
ಏವ ಏನ್ ಮಾಡತನ್ ನಿನ್ ಗಂಡ? ಎರಡ್ ದಿವ್ಸ ಆತ ಬರೇ ತಿನ್ನೋದು ಮನ್ಕೊಳ್ದು, ಮನ್ಯಾಗ ಒಂದ್ ದಗದಿಲ್ಲ ಬಗುಸಿಲ್ಲ, ಬರೇ ಮನ್ಕೊಳ್ದು ತಿನ್ನೋದು ಮಾಡ್ತಾನು. ಯಾನ್ ದಗದದು ಐತಿಲ್ಲ ಅವಂಗ್, ದಗದದು ಹೇಳ ಅವಂಗ್ ಜರ.
ಆರಾಮಿಲ್ರಿ ಮಾಮಾರಿ, ಮಲ್ಕೊಂಡಿರ್ತಾರ ಅವ್ರಿ.
ಏನು ಅವಂಗ್ ಯಾವಾಗ ಆರಾಮಾಗುದ? ಬರೀ ಮನ್ಕೊಂಡ ಇರ್ತಾನು, ಊರೆಲ್ಲಾ ತಿರ್ಗ್ಯಾಡುದ ಬರುದ, ಟೈಮ್ ಟು ಟೈಮ್ ನಿದ್ದೆ ಮಾಡಂಗಿಲ್ಲ. ರಾತ್ರಿ ಬಾರ ಒಂದಕ್ ಬರ್ತಾನು, ಮನ್ಕೋತಾನು, ಊಟ ನೆಟ್ಟಗ್ ಮಾಡಂಗಿಲ್ಲ, ದಗದ ಮಾಡಂಗಿಲ್ಲ, ಬರೇ ಇದ ಆತವ್ನ್.
ಏನ್ ಮಾಡುದ್ರಿ ಮಾಮಾರಿ, ಮತ್ ತಿಂದಿದ್ ಕೂಳಿ ಹೊಟ್ಟಿಗ್ ಹತ್ವಾತ್ರಿ ಅವಂಗ್ರಿ.
ಏನ್ ಹತ್ತದ?
ಆರಾಮ್
ನಿದ್ದೆ ಕಾಯ್ತಾನು, ಹೊಟ್ಟಿಗೆ ಹೆಂಗ್ ಹತ್ತದ? ಊಟ ಸರಿಯಾಗಿ ಮಾಡಂಗಿಲ್ಲ, ನಿದ್ದೆ ಕಾಯ್ತಾನು, ಹೊಟ್ಟಿಗೆ ಹತ್ತಂಗಿಲ್ಲ ಅವಂಗ.
ಇಲ್ರಿ ಮಾಮಾರ, ಹಂಗ ಮಲ್ಕೊಂಡನ್ ಜಡ್ ಬಂದತ್ತ, ಅವಂಗ ಏನ್ ಮಾಡಂದ್ರಿ?
ಏನ್ ಮಾಡಂದ್ರ ಏನು, ಎಟ್ರೆ ತೋರ್ಸುದ್ ದವಾಖಾನಿ, ಎಲ್ಲಿ ಇಲ್ಲದೆಲ್ಲ ರೊಕ್ಕ ಸಾಲ ತೆಗಿಸಿ ಸಂಘಗಳದಾಗ ಎಲ್ಲಿ ಬೇಕಾ ತೆಗಿ ತೆಗಿಸಿ ಅವ್ನ ರೊಕ್ಕ ಆಗಿ ಸಾಕಾಗೈತೆ. ನೋಡಲ್ಲಿ ಒಳಗ್ ಕೆಮ್ಮತ್ತಾನ ನೋಡು, ಮತ್ತೆ ಏನಾಯ್ತು ನೋಡಿ, ಯಾವ ದವಾಖಾನಿಗೆ ಒಯ್ದು ಏನೋ ನೋಡು ಜರ, ಒಳಗ್ ಬಿದ್ದು ಕೆಮ್ಮತ್ತಾನ ನೋಡು, ಮತ್ತ ದಗದ ಮಾಡಕ್ರೆ ಎಬಸ್ ಅವ್ನ್.
ಏನ್ ಮಾಡ್ತೀರಿ ಮಾಮಾರ್ ಕೆಲ್ಸರ? ಅಮ್ನಿ ಜುಗಾಡ ಬಂದತ್ರಿ, ತಿಂದಿ ಕೂಳಿ ಹೊಟ್ಟಿಗ್ ಹತ್ವಾತ್ರಿ, ಚರಿ ತಗೊಂಡ್ ಹೋಗೋದ ಮಾಡತನ್ರಿ. ಆರಾಮ್ ತೆಪ್ಪೈತ್ರಿ ಅವಂಗ್ರಿ. ಏನ್ ಮಾಡ್ತಾರ ಕೆಲ್ಸಾರಿನ? ಎದ್ ಕುಂಡ್ರಾಕ್ ಬರ್ವಾತ್ರಿ ಅವಂಗ್ರಿ, ಕೆಲ್ಸ ಏನ್ ಮಾಡ್ತಾನ್ರಿ?
ನೋಡುವ ಹೊರತಾನ ನೋಡಿ, ಏನ್ ಆತನ್ ನೋಡು, ಮತ್ತೆ ಎಲ್ಲಿ ಒಯ್ದಾಗ್ತತಿ ಏನ್ ನೋಡು, ಒಳಗ್ ಹೋಗಿ ನೋಡ ಅವಂಗ ಏನಾಗೈತಿ, ನೀರ್ರೆ ಕೊಡು ಒಂದ್ಸರಿ.
ಯಾಕ್ರಿ, ಏನಾಯ್ತ್ರಿ?
ತ್ರಾಸಾಗೈತಿ, ಭಾಳ ತ್ರಾಸ ಆಗೈತಿ.
ಹೇಳ್ರಿ, ನೀರ್ ಕುಡಿಯರಿ,
ಅಯ್ಯೋ ಅಯ್ಯಪ್ಪ. ಹಾ
ಸ್ಲೋ ಕುಡ್ರಿ, ನೀರ್ ಕುಡ್ರಿ, ಸ್ಲೋ ಕುಡ್ರಿ.
ಸಾಕು ಬಿಡ, ಸಾಕು ಬಿಡ. ದವಾಖಾನೆ ಹೋಗೋಣ.
ಏನಾಗತೈತ್ರಿ? ದವಾಖಾನೆ ಹೋಗುಣ್ರಿ.
ಭಾಳ ತ್ರಾಸ ಆಗೈತಿ, ದವಾಖಾನೆ ಹೋಗೋಣ.
ಹಂಗ ಹಂಗಾದ್ರ ಮಾಮ ತಕ ರೊಕ್ಕ ಕೇಳಿ ಬರ್ತೀನಿ, ಹೋಗುಣ್ರಿ, ದವಾಖಾನೆ ಹೋಗೋಣ.
ಕೇಳ್ಬಿಡು ಕೇಳ್ಬಿಡು ಯಪ್ಪನ್ ದವಾಖಾನೆ ಹೋಗಿ ಕೇಳು.
ಹಾ ಮಾಮಾರಿ, ಅವ್ರಿಗ್ರಿ ಬಾಳ ತ್ರಾಸ ಆಗತೈತ್ರಿ, ದವಾಖಾನೆ ಹೋಗ್ಬೇಕ್ರಿ. ಮ್ಯಾಲಿನ ಉಸ್ರು ಮ್ಯಾಲ್ರಿ, ತಳಗಿನ ಉಸ್ರು ತಳಗ ಆಗತೈತ್ರಿ. ನೋಡಿ, ರೊಕ್ಕ ಇದ್ರ ಕೊಡ್ರಿ, ದವಾಖಾನೆ ಹೋಗ್ಯಾಕ್ರಿ ಅವ್ನ್ರಿ.
ನೋಡುವ, ಸಾಕಾಗಿ ಹೋಗೈತಿ ಅವ್ನ್ ದವಾಖಾನಿ ತೋರ್ಸಿ ತೋರ್ಸಿ, ಇದ್ದದ ಹೊಲ ಮನಿ ಎಲ್ಲಾ ಮಾರೈತಿ, ಸಾಕಾಗೈತಿ ಅವ್ನ್ ದವಾಖಾನಿ ಹಾಕಿ ಹಾಕಿ. ಅವಂಗ ಮುಕ್ಳ್ಯಾಗ ಸೊಕ್ಕ ಬಂದ್ ಮಾಡ್ಕೊಂಡಾನ. ಮತ್ತ ಬ್ಯಾಡಪ್ಪ ಅಂದ್ರ ಕೇಳುದಿಲ್ಲ. ನಿಂಗ ಮದ್ವಿಕಿಂತ ಮೊದಲ ನಿನ್ಗ ಹೇಳ್ಬೇಕಾಗೈತಿ ವಿಷಯ. ನಾವ ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವಿ ಮಾಡತ್ತಾರೋ ಹಂಗ ಅವನು ಎಲ್ಲಾ ಮುಚ್ಚಿಟ್ಟ ಮದ್ವಿ ಮಾಡಿದೆವು. ಮದ್ವಿಕಿಂತ ಮೊದಲ ಅವ ಯಾನ್ ಮಾಡಬಾರ್ದೆಲ್ಲಾ ಮಾಡಿದಾನ. ದಾರು ಕುಡಿದ, ಯಾನ್ ಬೇಕಾದ ಇಸ್ಪಟ್ ಎಲ್ಲಾ ಮಾಡಿದಾನು. ಗೊಂಜಾಳ ಬಿ ಹೋದ್ ಮಾರ್ಯಾನ, ಮನಿ ಬಾಜುದಾರ್ ನೀರ್ ಕಸ ಹಾಕಿಟ್ಟದ ಗುಂಡೆ ಸಕಟ್ ಹೋದ್ ಮಾರಿದಾನ್. ಮತ್ ಒಂದ್ ಸನಿಕಿ ಗುದ್ಲಿ ಹಾದ್ಯಾಗ ಬಿದ್ರ ತಂತನ್ ನಸಿಕ್ನ್ಯಾಗ ಹೋದ್ ಮಾರಿ. ಪೈಲಾ ಕೆಂಪ್ ಕುಡಿತಿದ್ದ, ಈಗ ಮದ್ವೆ ಆದಂದ ರೊಕ್ಕ ಪರೋಸಲ್ಲ ಅಂತೇಳಿ ಬಿಳಿದ್ ಕುಡಿಯತಾನ. ಮತ್ ಎರಡು ಮಿಕ್ಸ್ ಆಗಿ ಒಳಗ ಹೊಟ್ಯಾಗ ದಗಿಯಾಗೋಲ್ದ ಕಿಡ್ನಿ ಎಲ್ಲ ಹೋಗಿರ್ಬೇಕು. ಅಣ್ಣನಂಗ್ ತರಾಸ್ ಮಾಡ್ಕೊಳತಾನು. ರೊಕ್ಕ ಕುಡುದಂದ್ರ ಎಲ್ಲಿ ಕುಡುದು, ಎಟ್ ಕುಡುದ್ ರೊಕ್ಕ?
ಮತ್ ನೀವ್ ಕೊಡ್ಲಿಲ್ಲ ನಿಮ್ ಮಗಗ್ ಯಾರ್ ರೊಕ್ಕ ಕೊಡ್ತಾರ್ರಿ ದವಾಖಾನಿಗ್ರಿ?
ಇಲ್ಲವ್ವ, ಅದೇನ್ ಆಗುದಿಲ್ಲ. ರೊಕ್ಕ ತೆಗದ್ ತೆಗದ್ ಸಾಕಾಗಿ ಹೋಗೈತಿ. ಎಲ್ಲಾ ಕಡೆ ತೆಗ್ಸಿದ್ದಾನೆ. ಎಷ್ಟ್ ಮಂದಿ ಮನಿಗ್ ಬರತ್ತಾರು, ಬಡ್ಡಿ ಕಟ್ಟೋದ್ ಸಾಕಾಗೈತಿ ನಂಗ. ಅವ್ನ್ ಒಟ್ಟ ದವಾಖಾನಿ ತೋರ್ಸೋದ ಮಾಡೋದ ಸಾಕಾಗಿ ಹೋಗೈತಿ ನಂಗ. ಎಲ್ಲಿ ಕೊಡ್ಲಿ ರೊಕ್ಕ?
ಹೋಲ್ ಬಿಡ್ರಿ, ನೀವ ರೊಕ್ಕ ಕೊಡಕ್ರ ನಾರ ಹೆಂಗ್ ಹೆಂಗ ಒಂದ್ ದವಾಖಾನಿ ಹೋಲ್ರಿ. ಯಾ ನಮ್ ದೈವದಾಗ ಇದ್ದಾಗ ಆತತ್ರಿ.
ಇರ್ಲಿಲ್ವ, ಇರುವತ್ ಬಿಡಿ, ಇನ್ನೇನ್ ಮಾಡೋದ ಹಡಕ್ ತಪ್ಪಿಗೆ. ಮತ್ತ ಅಲ್ಲಿ ಇವನ್ ಕಡೆ ಒಂದ್ ಇಪ್ಪತ್ ಸಾವಿರ ಇಸ್ಕೊಂಡಿನಿ. ಇಟ್ಟದಾವ್ ತಗೋ. ಮತ್ ಇದೊಂದ್ ಸಲ ತೋರ್ಸು, ಮುಂದಿನ ಸಲ ಯಾನ ಏನ್ರ ಮಾಡ್ಕೋವಲ್ಲ. ಕುಡಿಬೇಡತ್ತ ನೀರೇ ಹೇಳ. ತಗೋ ಇವ್ ತಾಡೆ, ನನ್ಗೊಂದ್ ಎರಡ್ ಸಾವಿರ ಇರ್ಲಿ ಖರ್ಚಿಗೆ. ನಾಕ್ ಸಾವಿರದಾವ ತೋರ್ಸ್ಕೊಂಡ್ ಬಾ ಅವ್ನ್.
ಹಾ ಹಾ ರೀ. ಹೇಳ್ರಿ, ಮಾಮ ರೊಕ್ಕ ಕೊಟ್ಟದಂತ ದವಾಖಾನಿ ತೋರ್ಸ್ಕೊಂಬರೋಣಂತಾರಿ.
ಹೋಗುನು
ಹೇಳ್
ಹೋಗುದ ಗಾಡಿ ಐತಿ.
ಯಾರು ಮುಂದ್ಕುಸ್ ಹೋಗುಣ್ಲ, ಸ್ವಲ್ಪ ಯಾವಾರ ಗಾಡಿ ಬಂದ್ರ ಹತ್ತಿ ಹೋಗುನಿಲ್ಲ, ನೋಡ್ಕೋತ ಹೋಗೋಣ ದವಾಖಾನಿ ತಕ.
ನಡ್ಕೋತ ಹೋಗುದ ಗಾಡಿದವ್ ನೋಡಿ ಅವ್ರೆ ಗಾಡಿ ಮೇಲೆ ಹೋಗುನು ಭಾಳ ತ್ರಾಸ ಆಗೈತಿ ನಂಗೆ, ನಡ್ಯಾಕ ಆಗೋದಿಲ್ಲ.
ಇರ್ಲಿ ಬರ್ರಿ, ಇನ್ನೊಂದ್ ಎರಡ್ ಹೆಜ್ಜೆ ಮುಂದ್ ಹೋಗುಣ್ರಿ, ಗಾಡಿ ಯಾವಾರ ಸಿಕ್ರ ಹೋಗಾಕ್ ಬರ್ತೈತ್ರಿ. ಮತ್ ಇಲ್ಲಿ ಯಾರ್ ಗಾಡಿ ತೊಗೊಂಬರ್ತಾರ್ರಿ ನಿಮಗ್ರಿ?
ಅಲ್ಲಿ ತಕ ಹೆಂಗ್ ನಡಿದಾವ, ಎಲ್ಲಿ ಯಾವ ದವಾಖಾನೆ ಹೋಗುದ? ಇನ್ನ ಗಾಡಿ ಯಾವ್ರ ಬರ್ತಾವ ನೋಡು.
ಇಲ್ಲೇ ಎಲ್ಲಿ ದವ ಇಲ್ಲೇ ಎಲ್ಲಾರ ದವಾಖಾನಿ ತನ ಹೋಗುನ್ ಬರ್ರಿ. ಗಾಡಿ ಗಾಡಿ ಯಾವಿಲ್ರಿ, ಏನ್ ಮಾಡುದಂತೇನ್.
ದೂರ ಬಾಳ ಐತಿ, ನಡಿ ತ್ರಾಸ ಐತಿ, ನಡ್ಯಾಕ ಆಗೋದಿಲ್ಲ.
ಇಲ್ಲೇ ಬತ್ ಬರ್ರಿ ದವಾಖಾನಿ ರೀ, ದೊಡ್ಡ ದವಾಖಾನಿ ಐತ್ರಿ, ಎಟ್ ನಳಾತ್ರಿ.
ಬರ್ರಿ ಬರ್ರಿ,
ಎಲ್ಲೆಲ್ಲ ಹಚ್ಚಿಡ್ಕೊಂಡು
ಹಾಕೊಂಡ್ರು ಹಾಕೊಂಡ್ರಿ. ಯಾಕ್ರಿ, ಏನಾಗೈತ್ರಿ? ಯಾರಿಗ ಆರಾಮಿಲ್ಲ?
ಗಂಡಗ್ ಏನಾಗೈತ್ ನೋಡ್ರಿ, ಒಂದ್ ಸ್ವಲ್ಪ ಆರಾಮಿಲ್ಲ ಆಗೈತ್ರಿ.
ಏ ಒಟ್ಟ ಕಾಳಜಿ ಮಾಡ್ಬೇಡ್ರಿ ನೀವು. ಏನಾಗೈತ್ ನಾ ಎಲ್ಲ ಸರಿಯಾಗಿ ನೋಡಿ ಏನೇನ್ ಕೊಡ್ಬೇಕಲ್ಲ ಅದನ್ನೆಲ್ಲ ಕೊಟ್ಟ ಒಟ್ಟ ರಿಪೇರಿ ಮಾಡ್ತಾನ. ನೀವು ಒಟ್ಟ ಮನಸ್ಸು ಹಚ್ಕೋಬೇಡ್ರಿ. ಹ್ಮ್ ನಾನ್ ತಗ ತೋರಿಸ್ತಾರಿ.
ಹಾ ರೀ,
ಹಾ, ಆಗಿಲ್ಲ ಆಗಿಲ್ಲ ಆಗಿಲ್ಲ, ನಾನ ನೋಡ್ತೀನಿ ನೋಡ್ರಿ.
ನೀವ ಸ್ವಲ್ಪ ರಿಪೇರಿ ಮಾಡ್ರಿ, ಬಾಳ ದೊಡ್ಡ ದವಾಖಾನಿ ಹೋಗಾಕ ರೊಕ್ಕ ಇಲ್ರಿ.
ಆಯ್ತಾಯ್ತಾಳ, ನಾ ಸುಮ್ಮ ಮಲ್ಕೋ ಜರ.
ತ್ರಾಸ ಬಾಳ್ರಿ ಸರ.
ನೋಡ್ರಿ, ಇದ ಹೊಟ್ಯಾಗ ಫುಲ್ ನೀರ್ ತುಂಬ್ಯಾವ, ಲಿವರ್ಕ ಬಾವು ಬಂದೈತಿ.
ಹಾ ರೀ. ಹಾ
ಮತ್ತ ಇದ ಸಾಧಾರಣವಾದ ಪೇಷಂಟ್ ಅಲ್ಲಿ ಇದು. ಇದ ಹಂಗೇನ ಒಂದ್ ಎರಡ್ ಸಲ ತೋರಿಸ್ರ ರಿಪೇರಿ ಆಗಂಗಿಲ್ಲ, ಒಂದ್ ನಾಲ್ಕೈದು ಸರಿ ತೋರ್ಸ್ಬೇಕ. ಈಗ ತಾತ್ಪರ್ತಿ ಒಂದ್ ಇಂಜೆಕ್ಷನ್ ಮಾಡ್ತಾನ, ನಾಲ್ಕು ದಿವಸದ ಗುಳಿಗೆ ಕೊಡ್ತಾನ, ತಪ್ಪದಂಗ ಗುಳಿಗೆ ಹಾಕಿ ಮತ್ತೊಂದ್ ನಾಲ್ಕು ಗುಳಿಗೆ ಬರ್ದು ಕೊಡ್ತಾನ.
ಹಾ ಹಾ
ಅಟ್ ಮಾಡ್ರಿ. ತಡ್ಕೋ ಜರ, ತಡ್ಕೋ.
ಸೂಜಿ ಮಾಡ್ತೀರಿ ಸರ್?
ಹಾ
ಅಪ್ಪ.
ಇದು ಸ್ವಲ್ಪ ಸರ್ ಸರಾಟಿಗೆ ಇಲ್ಲೇ ಮಾಡ್ತಾನ. ತಿರಿ ಮುಖ ಜರ ತಡ್ಕೋ, ಜರ ತಡ್ಕೋ, ಒಮ್ಮೆ ರಿಪೇರಿ ಆಕೈತೇನ?
ಅಯ್ಯಪ್ಪ, ಬಾಳ ಕಟ್ಟದಾದ್ರಿ. ಆ ಅಯ್ಯೋ. ಆ
ಆಯುರ್ವೇದಿಕ್ ಗುಳಿಗೆ ಅದಾವ, ಹರ್ಯಾಗ ಒಂದ ಮಧ್ಯಾಹ್ನಕ್ಕೆ ಒಂದ ಚಂಜಳಿ ಒಂದ ತಪ್ಪದಂಗ ಕೊಡ್ಬೇಕ.
ಹಾ ರೀ. ಹಾ ರೀ.
ನೀರ ಹೆಚ್ಚ ಕೊಡ್ಸ್ರಿ. ಮತ್ತ ಒಂದ್ ಮೂರ್ ದಿವಸದ ಗುಳಿಗೆ ಕೊಟ್ಟಿದ್ದೇನೆ, ಈಗ ಒಂದ್ ತೊಂಡೆ ಗುಳಿಗೆ ಬರ್ದು ಕೊಡ್ತಾನ.
ಹಾ ರೀ. ಹಾ.
ಈ ಗುಳಿಗೆ ತಂದ ತೋರ್ಸ್ಬೇಕ ನನ್ಗ.
ಇವ್ರಿ. ಹಾ ರೀ.
ಹ್ಮ್ ಹುಷಾರ್ಪ ಏನ್ ಮುಂದೆ ನೋಡನಿ, ಹಿಂಗ ಕುಡದಂದ್ರ ನಾ ಬದುಕುದ್ ಗ್ಯಾರಂಟಿ ಇಲ್ಲ. ಕುಡಿದ್ ಬಿಟ್ಟಿ ಅಂದ್ರ ಮಾತ್ರ ಬದುಕ್ತಿ, ಹುಷಾರ್ಲೇ ಇರ.
ಹಂಗ ಮಾಡ್ಬ್ಯಾಡ್ರಿ, ನಿಮ್ ಕೈಯಾಗ ಐತ್ರಿ ಅವ್ನ ಉಳ್ಸ್ಕೋದ್ರಿ.
ಅದ್ರ ಕಾಳಜಿ ಮಾಡ್ಬೇಡ್ರಿ ನೀವು. ನೀವು ಮ್ಯಾಗಿನ ಮ್ಯಾಗ ಒಟ್ಟ ತ್ರಾಸ ಆಕೈತ್ರಿ ಕರ್ಕೊಂಬರ್ರಿ, ಒಟ್ಟ ಅದನ್ನೆಲ್ಲ ನೋಡ್ಕೊತನ.
ಹಾ ಹಾ ರೀ.
ಇಲ್ಲ ನನಗ ಹೇಳ್ರಿ ಅಂದ್ರ ಬಂದ್ ನಾನ ನಿಮ್ ಮನಿಗ್ ಬಂದ್ ಪೇಷಂಟ್ ನೋಡಿ ಹೋಗ್ತಾನ.
ಹಾ.
ನೀವ್ ಒಟ್ಟ ಚಿಂತೆ ಮಾಡ್ಬೇಡ್ರಿ, ಒಟ್ಟ ಚಲೋ ಮಾಡೋ ಜವಾಬ್ದಾರಿ ನಂದ.
ಹಾ ರೀ.
ಮನಸ್ಸಿಗೆ ಹಚ್ಕೋಬೇಡ್ರಿ ನೀವು.
ಸಾವಿರ ರೂಪಾಯಿ.
ನೀವು ಒಟ್ಟ ಅವ್ನ್ ರಿಪೇರಿ ಮಾಡ್ತಾನ.
ಹಾ ರೀ ಸಾಹೇಬ್ರ, ಬಿಲ್ ಏಟೈತ್ರಿ?
ಐದ್ನೂರ್ ರೂಪಾಯಿ ಕೊಡ್ರಿ.
ಐದ್ನೂರ್ ರೂಪಾಯಿ ರೀ.
ಅವನು.
ಹ್ಮ್.
ಪೇಷಂಟ್ ನೋಡ್ರ ಬಾಳ ಸೀರಿಯಸ್ ಐತಿ. ಹೆಂಗಾರ ಮಾಡಿ ರಿಪೇರಿ ಮಾಡೋ ನೆವದಾಗ ಮ್ಯಾಗಿನ ಮ್ಯಾಗ ಮನಿಗ್ ಹೋಗ್ಬೇಕು. ಆಯ್ತು ಮಾತ್ರ ಹಂಗ ಕಡ್ಡಿಲ ಬರ್ದಂಗ ಚಂದುಳ್ ಚೆಲುವೆ ಅದಾವ ನೋಡಿ. ಏನ್ ಮಾಡ್ತಿ ಅಂತ ರೋಗಿಷ್ಠ ಮನುಷ್ಯಾಗ ಎಂತ ಚಂದುಳ್ ಚೆಲುವೆ ಸಿಕ್ಕಳು. ಹೆಂಗಾರ ಮಾಡಿ ಆಕಿ ಪರಿಚಯ ಮಾಡ್ಕೊಳಾಕ್ಬೇಕು. ಪೇಷಂಟ್ ನೋಡೋ ನೆವದಾಗ ಅವ್ರ ಮನಿಗಾರ ಹೊಕ್ಕನ, ಇಲ್ಲಾಂದ್ರ ಅವ್ರನ್ನ ಇಲ್ಲೇ ಕರ್ಸೋತನ. ಬರ್ಲಿ, ಹೆಂಗಾದ್ರ ಗುಳಿಗೆ ಬರ್ದು ಕೊಟ್ಟನ, ಗುಳಿಗೆ ತಗೊಂಡ್ ಬರ್ತಾಳು. ಯಾವ್ದಕ್ಕೂ ಒಂದ್ ರೌಂಡ್ ಮಾತಾಡ್ರಾತ್.
ಸಾಹೇಬ್ರ ಗುಳ್ಗಿ ತಂದೇನ್ ನೋಡ್ರಿ.
ಗುಳಿಗೆ ತಗೊಂಬಂದ್ರೇನ್ರಿ?
ಹಾ ರೀ.
ಕೊಂಡ್ರಿ.
ಇದ್ರ ಮ್ಯಾಲ್ ಚಲೋ ಆಗೋಂಗ ಏನಾರ ನೋಡ್ರಿ ಸ್ವಲ್ಪ್ರಿ.
ಏ ಅದ್ರ ಕಾಳಜಿ ಬಿಡ್ರಿ ನೀವ್ ಒಟ್ಟ, ಅದನ್ನೆಲ್ಲ ನಾ ನೋಡ್ಕೋತನು. ಖರೆ ನೀವು ಮ್ಯಾಗಿನ ಮ್ಯಾಗ ದವಾಖಾನಿಗೆ ಬರ್ಬೇಕು ನೋಡ್ರಿ. ಹಾ ರೀ.
ಹೌದ್ರಿ, ಬರ್ತೂ ಕರೆ ಒಟ್ಟ ಚಲೋ ಆಗಲ್ರಿ.
ನಿಮ್ ಗಂಡನ ಕರ್ಕೊಂಡ್ ಬರ್ಲಿಕ್ಕೆ ನಡೀತೈತಿ. ನೀವು ಮ್ಯಾಗಿನ ಮ್ಯಾಗ ಬಂದ್ರಿ ತೋರ್ದನ್ ಆ ಗುಳಿಗೆ ಆಗನ ಇವನು ದಿನ ಹರ್ಯಾಗ ಒಂದು ಚಂಜಕೊಂದು ಮದ್ದಿನಕೊಂದು ತಪ್ಪದಂಗ ಕೊಡ್ಬೇಕ.
ಹಾ ರೀ. ಹಾ ರೀ.
ಇದ್ರ ಮ್ಯಾಗ ಒಟ್ಟ ನೀವು ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ಪೇಷಂಟ್ ರಿಪೇರಿ ಆಕೈತಿ.
ಯಾ ನಿಮ್ ಆಶೀರ್ವಾದನ ಚಲೋ ಆಯ್ತಂದ್ರ ಪಾಡ್ರಿ ಅವನ್ರಿ.
ಏ ಅದ್ರ ಕಾಳಜಿನ ಬಿಡ್ರಿ ನೀವು. ಪೇಷಂಟ್ ಕರ್ಕೊಂಡ್ ಬರ್ಲಿಕ್ಕೆ ಅಷ್ಟ ಹೋದ್ ಕರೆ ಮ್ಯಾಗಿನ ಮ್ಯಾಗ ನೀವು ಬಂದು ದವಾಖಾನೆ ಭೇಟಿ ಆಗ್ರಿ, ಉಳ್ದೆಲ್ಲ ನಾನ್ ನೋಡ್ಕೋತಾನ. ಪೇಷಂಟ್ ತರ್ಲಿಕ್ಕೆ ನಡೀತೈತಿ, ನೀವು ಒಬ್ಬರೇ ಯಾಕೆ ಬಂದು ಭೇಟಿ ಆಗ್ಬೇಕ್ರಿ ಬಂದಿಲ್ಲ ದವಾಖಾನೆಗೆ.
ಹಾ ರೀ.
ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತಾನ.
ಹಾ ರೀ. ಆಯ್ತಲ್ ಸಾಹೇಬ್ರ, ನಾ ಬರ್ತೇನ್ರಿ. ಅವ್ ಮ್ಯಾಗಿನ್ ಮ್ಯಾಗಿನ್ ತೋರ್ಸ್ಕೊಂಡ್ ಬರ್ತ, ನಾವ್ ಬರೋಕ್ರು ಬಿ ನಾ ಬಂದ್ ಮೀಟ್ ಆತನ್ರಿ.
ಆಟ್ ಮಾಡ್ರಿ ನೀವು, ತಾನ ಎಲ್ಲ ರಿಪೇರಿ ಆಕೈತಿ.
ಹಾ ರೀ.
ಆಯ್ ದವಾಖಾನಿಗೆ ಬಂದೆ ಅಂದ್ರ ರಿಪೇರಿ ಮಾಡ್ತಾನ ಒಟ್ಟನ ಆಗತ್ತೇನೋ ಮುಂದೆ ನೋಡೋನು.
ಪರಿಮಳ ಪರಿಮಳ ಏನ ಇವಂಗ ಆರಾಮ್ ಮನ್ಯಾರ ತೋರ್ಸ್ಕೊಂಡ್ ಬಂದಿ, ರೊಕ್ಕ ಕಂದಪಟ್ಟಿ ಕೊಟ್ಟಿದ್ದೇನು, ಮತ್ತ ಏನ್ ಆರಾಮ್ ಆಗೈತಿಲ್ಲೋ?
ಏನ್ರಿ ಮಾಮ?
ಇನ್ನ ಕೆಮ್ಮೋದ ಕೆಮ್ಮೋದ್ ಮಾಡತಾನ. ಗುಳಿಗಿ ಔಷಧ ಸರಿಯಾಗಿ ಕೊಡಾತಿಲ್ಲೋ? ಜರ ಬಿಸಿ ನೀರದು ಮಾಡಿ ಕೊಡು, ಗುಳಿಗೆ ಅದು ಟೈಮ್ ಟು ಟೈಮ್ ಕೊಡ. ಎದಿಗ್ ಜರ ಮೆಂತಲ್ ಹಚ್ಚ, ಮತ್ತ ಏನಾರ ಮಾಡ್ಕೊಂಡಾನು, ಮತ್ತ ಬಿಸಿದ ಜರ ಅಂಬಲಿ ಮಾಡಿ ಕೊಡ.
ಡಾಕ್ಟರ್ ದವ್ರು ಮ್ಯಾಲ ಮ್ಯಾಲ ಬಂದ್ ಹೋಗ್ತಾರಿ, ಆರಾಮ ಆದೈತಿ ಅಂದಾರ ಅವ್ರ ಡಾಕ್ಟರ್. ಅದಕ್ಕೆ ಸ್ವಲ್ಪ ಕೆಮ್ಮು ಜಾಸ್ತಿ ಐತದ ಹೇಳಿದಾರ ಅವ್ರು.
ತಮ್ಮ ಗುಳಿಗಿ ಪಳಿಗಿ ಟೈಮ್ ಟು ಟೈಮ್ ತಗೋ ನೋಡುವ, ಜರ ಸರಿದಂಗ ವ್ಯವಸ್ಥೆ ಮಾಡು. ನನ್ ಜರ ಕೆಲ್ಸ ಐತೆ, ಊರಾಗ ಹೋಗಿ ಬರಾವನೇನು.
ಹಾ
ಮತ್ತ ಗುಳಿಗೆ ಔಷಧ ತಗೋ, ಮೆಂತಲ್ ಹಚ್ಚುವ. ನಾ ಬರ್ಲಿ, ಗುಳಿಗೆ ಔಷಧ ಕೊಡುವ.
ಹಾ ಹಾ
ಅಯ್ಯೋ ಅಯ್ಯೋ,
ಬಾಳ ತ್ರಾಸ್ ಮಾಡ್ಕೋಬ್ಯಾಡ್ರಿ.
ಸರಿ ಭಾಳ ತ್ರಾಸ ಆಯ್ತು. ಅಯ್ಯೋ,
ಹರಂದ್ರ ಏನು ತಿಂದಿಲ್ರಿ, ಸ್ವಲ್ಪ ಬಿಸಿ ಅನ್ನ ಮಾಡ್ಕೊಂಡ್ ಬರ್ತಾನೆ, ತಿಂತೀರಿ?
ಮಾಡ್ಕೊಂಬರ ಮಾಡ್ಕೊಂಬರ. ಅಯ್ಯೋ ಅಯ್ಯೋ ಅಯ್ಯೋ, ನಂಗೆ ಭಾಳ ತ್ರಾಸ ಆಯ್ತ್ರು. ನಾವು ಉಳ್ಯಾಂಗಿಲ್ರು, ಭಾಳ ತ್ರಾಸ ಆದ್ರು. ಪರಿಮಳ, ಹೇ ಪರಿಮಳ, ನಾ ಉಳ್ಯಾಂಗಿಲ್ಲ, ಡಾಕ್ಟರ್ ಫೋನ್ ಹಚ್ಚು.
ಏನಾಯ್ತ್ರಿ?
ನಾ ಉಳ್ಯಾಂಗಿಲ್ಲ, ನಂಗೆ ಭಾಳ ತ್ರಾಸ ಆಯ್ತು.
ಅನ್ನ ಮಾಡದನ್ ಸ್ವಲ್ಪ ಅನ್ನ ತಿನ್ನಕ್ರಿ ತ್ರಾಸ ಆಗತ್ರಿ, ಹೊಟ್ಟೆಗೆ ಏನಿಲ್ಲ ಅಂತಾರಿ.
ಯಾರ ಹಣ್ಣು ಬೇಡ, ಸಾರು ಬೇಡ, ಡಾಕ್ಟರ್ ಫೋನ್ ಹಚ್ಚು, ನಾ ಉಳ್ಯಾಂಗಿಲ್ಲ.
ಹಾ ಹಸ್ತೇನ್ ಗಪ್ರಿ ಗಪ್ರಿ, ಸ್ವಲ್ಪ ಡಾಕ್ಟರ್ ಫೋನ್ ಹಸ್ತೇನ್ರಿ. ಹಲೋ ಸಾಹೇಬ್ರ, ಎಲ್ಲದ್ರಿ?
ಹಾ ಹಲೋ ರೀ, ಯಾಕ್ರಿ?
ನನ್ ಗಂಡಗ್ ಬಾಳ ಸೀರಿಯಸ್ ಆಗಿದ್ರಿ, ಸ್ವಲ್ಪ ಜಲ್ದಿ ಬರ್ತೀರಿ? ಎಲ್ಲಿದ್ರಿ?
ಹಾ ಬನ್ನರ್ಲೆ ಬನ್ನಿ, ಈಗ ಸದ್ಯ ಬರ್ತೀನಿ ನೋಡ್ರಿ.
ಲೌಕರ್ ಬರ್ರಿ.
ಆ ತಗೋರಿ, ಬರ್ತಾನ ತಗೋರಿ.
ಹಾ ಆಯ್ತಾಯ್ತು, ಬರ್ರಿ ಸಾಹೇಬ್ರಿ ಬರ್ರಿ.
ಯಾಕ್ರಿ ಪೇಷಂಟ್ ಸೀರಿಯಸ್ ಆತನ್ರಿ ಮತ್ತ?
ಬಾಳ ಸೀರಿಯಸ್ ರೀ, ಕೆಮ್ಮಾತನ್ರಿ. ಹರೆ ಅಂದ್ರ ಏನು ತಿಂದಿಲ್ರಿ, ಅಕ್ಕಿ ಅನ್ನ ಹಾಕ್ತಾನಂದ್ರ ತಿಂದಿಲ್ರಿ ಅವ.
ಹೌದನ್ರಿ?
ಹಾ ರೀ, ಡಾಕ್ಟರ್ ಬಂದಾರ್ರಿ.
ಹ್ಮ್ ಸ್ವಲ್ಪ ಜ್ವರ ಬಂದವಳ್ರಿ, ಇಂಜೆಕ್ಷನ್ ಮಾಡ್ತಾನ.
ಬೆಳಗ್ಗೆ ಅಂದ್ರ ಏನು ತಿಂದೇ ಇಲ್ರಿ ಅವ.
ಗುಳಿಗೆ ಟೈಮ್ ಸರಿ ಟೈಮ್ ಹಾಕಿಲ್ಲ,
ಹಾಕಿ ನೋಡ್ ತಿಂದ್ರನ ಹಾಕಿಲ್ರಿ, ನಾನು ಬೆಳಗ್ಗೆ ಒಂದ ಕೊಟ್ಟಿದೇನ್ರಿ ಅವಾಗ, ಏನು ತಗೊಂಡಿಲ್ರಿ ಅವ.
ಹೊಟ್ಟಿಗೆ ಅಂತ ತಗೊಂಡಿಲ್ಲನ? ಹೊಟ್ಟೆ ಬಾಳ ಬಿರ್ಸಾಗಿತ್ತು.
ಬರೇ ಬೆಳಗ್ಗೆ ಅಂದ್ರ ನೀರ ಕುಡ್ದಾನ್ರಿ ಜಾಸ್ತಿ, ಅನ್ನ ಅಂತೂ ತಿಂದೇ ಇಲ್ರಿ ಅವ.
ಹಂಗ ಜರ ರಮೇಶ್ ಹಾಕೋದ್ರಿ, ಮತ್ತೆ ಏನ್ ಮಾಡುದ?
ಯಾನ್ ಬಿಡ್ರಿ, ತಿಂದ್ರನ ಆರಾಮ ಆಗುದಲ್ರಿ.
ಸರಿ ಮಕ್ಕಪ್ಪ ಕಡಿ ಜರ.
ಗುಳಿಗೆ ಬರ್ಬರ್ ಟೈಮ್ ಕೊಡ್ರಿ.
ಹಾ
ಮತ್ತ ಹೊಟ್ಟೆ ಒಂಜಾರ ಏನ್ರ ಹಾಕ್ರಿ.
ಅದರಿ ಬರೇ ನೀರು ಕುಡಿಯತನ್ರಿ, ಒಟ್ಟ ನೀರ್ ಮೇಲೆ ಅದಾನ್ ನೋಡ್ರಿ. ಅವ್ನ್ ಟ್ಯಾಬ್ಲೆಟ್ ಕೊಡ್ಬೇಕನ್ ಕೊಡ್ಬಾರ್ದ ಅನ್ಸಾಕತ್ರಿ ನನಗರಿ.
ಹಾ, ಅಷ್ಟ ಮಾಡ್ರಿ, ಜರ ಹೊಟ್ಟೆಗೆ ಏನ್ರ ಹಾಕಿ ಗುಳಿಗೆ ಕೊಡ್ರಿ.
ಹಾ ರೀ.
ಆ ಮಿಸ್, ನಿಮ್ ಹೆಸರು ಏನ್ ಗೊತ್ತಾಗ್ಲಿಲ್ಲ.
ನನ್ನ ಹೆಸರಿ ಪರಿಮಳ ರೀ.
ಹಾ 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 ಪರಿಮಳ.
ಹಾ
ಹ್ಮ್, ಆಯ್ತಲ್ರಿ. ಹಾ, ಸ್ವಲ್ಪ ಬರ್ರಿ, ನೀವು ಕೆಲಸ ಐತ್ರಿ.
ಹಾ ರೀ. ಯಾಕ್ರಿ ಸಾಹೇಬ್ರ, ಯಾಕ ಕರದ್ರಿ?
ಏನಿಲ್ಲ, ನಿಮ್ ಕೂಡ ಮಾತಾಡೋದಿತ್ತ.
ಏನ್ ಹೇಳ್ರಿ?
ನಿಮ್ ಗಂಡ ರಿಪೇರಿ ಹಾಕಾನ, ಕರೆ ನೀವು ಮನ್ಸ್ ಮಾಡ್ಬೇಕು.
ಹಾ ರೀ. ಏನ್ ಮನ್ಸ್ ಮಾಡ್ಬೇಕ್ರಿ ಹೇಳ್ರಲ್ಲ, ನೀವ್ ಹೇಳ್ರಿ ಗೊತ್ತಾಗೋದ್ರಿ.
ನೀವು ಮನ್ಸ್ ಮಾಡಿದ್ರೆ ನಿಮ್ ಪೇಷಂಟ್ ಎಲ್ಲ ನೋಡ್ಕೊಳ್ಳೋದ ನನ್ನ ಜವಾಬ್ದಾರಿ. ಒಟ್ಟ ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಹಾ ರೀ.
ಕರೆ ನೀವು ಮನ್ಸ್ ಮಾಡ್ರಿ, ನಕ್ಕಿ ನಿಮ್ಮ ಗಂಡ ರಿಪೇರಿ ಹಾಕ ನೋಡ್ರಿ.
ನೋಡ್ರಿ, ನನ್ ಗಂಡ ನಿಪ್ಪರ್ ಆದ್ರ ಸಾಕ್ರಿ, ಅದ ಏನೈತ್ ಹೇಳ್ರಿ, ನಾ ಮನ್ಸ್ ಮಾಡ್ತೇನ್ರಿ.
ಹಾ, ಅಟ್ಟಾದ್ರ ಸಾಕ್. ಒಟ್ಟ ನೀವು ಗಚ್ಚಿದ್ರಿ ಅಂದ್ರ ನಿಮ್ಮ ಗಂಡನ್ ರಿಪೇರಿ ಮಾಡೋದು ನನ್ನ ಜವಾಬ್ದಾರಿ.
ಹಾ ರೀ. ಹಾ ರೀ.
ಒಟ್ಟ ನೀವು ಮನ್ಸ್ ಮಾಡ್ಬೇಕು,
ಆಯ್ತ್, ಏನ್ ಹೇಳ್ರಿ, ನಾ ಮನ್ಸ್ ಮಾಡ್ತೇನ್ರಿ. ಒಟ್ ನನ್ ಗಂಡ ಆರಾಮ್ ಆದ್ರ ಸಾಕ್ರಿ, ಮತ್ತೇನ್ ಬ್ಯಾಡ್ರಿ ನನ್ಗ.
ಹೌದಲ್ರಿ?
ಹಾ ರೀ.
ನೀವು ಮನ್ಸ್ ಮಾಡ್ರಿ ಅಂದ್ರ ನಕ್ಕಿ ಆಕೈತಿ.
ಹಾ ರೀ.
ಈಗ ನಾ ಹೇಳ್ದಂಗ ಮಾಡ್ರಿ. ಈಗ ಒಂದ್ ಸ್ವಲ್ಪ ಅನ್ನ ಹಾಕ್ರಿ, ಮತ್ತ ಹೊಟ್ಟಿಗೆ ಒಂದ್ ಜರ ಗುಳಿಗೆ ಕೊಡೋರು ಮೂರೇಳೆ.
ಆಯ್ತಾಯ್ತ.
ಹ್ಮ್, ಹೆಂಗೂ ಹಕ್ಕಿ ಬಲಿ ಬೀಳಂಗ್ ಕಾಣ್ತೈತಿ. ನಾ ಹೇಳಿದ ಮ್ಯಾಗ ಹ್ಞೂ ಅಂದಳಕಿ. ಏನಾದ್ರು ಮಾಡಿ ಮ್ಯಾಗಿನ ಮ್ಯಾಗ ಪೇಷಂಟ್ ನೋಡಾಕ ನೆವ ಮಾಡೋದೈತಿ, ಅವ್ರ ಮನಿಗ್ ಹೋಗುದೈತಿ. ಒಟ್ ಹೆಂಗಾರ ಮಾಡಿ ಆ ಹಕ್ಕಿನ ನಾನು ಪದರಾಗ ಕೆಡ್ಕೋಬೇಕು. ಒಂದ್ ವೇಳೆ ಹಕ್ಕಿ ಎಲ್ಲ ನನ್ನ ಪದರಾಗ ಬಿತ್ತಂದ್ರ ನಾನು ದೈವ ತೆರಿತ, ನಾನು ಮುಂದೆ ಯಾರ್ದಾರು ಏನಾದ್ರೂ ಆಗಲಿ. ಯಾಕೆ ಫೋನ್ ಮಾಡ್ಲಿ ಬಿಡ್ಲಿ, ಮ್ಯಾಗಿನ ಮ್ಯಾಗ ಅವ್ರ ಮನಿಗ್ ಹೋಗುದೈತಿ, ಪೇಷಂಟ್ ಹೆಂಗೈತಿ ಅಂತ ಕೇಳೋದೈತಿ, ಯಾಕೆ ಮಾತಾಡ್ಸೋದೈತಿ, ಆಕಿ ಮೋತಿ ನೋಡಿ ಬರೋದೈತಿ, ಅರ್ಥ ಮಾಡ್ತಾನ. ಯಾಕಂದ್ರೆ ಆಕಿ ನೋಡಿದಂತ ಒಟ್ಟ ಹೊಟ್ಟಿಗೆ ಊಟ ಸಿಹಿ ಹತ್ತು, ಕಣ್ಣಿಗೆ ನಿದ್ದೆ ಹತ್ತು, ಹಂಗ ನಟ್ಟ ಬಿಟ್ಟಾಳ ಆಕಿ ರೂಪ ನನ್ನ ಕಣ್ಣಾಗ ನಟತಿ. ಏನಾದ್ರೂ ಆಗಲಿ, ಒಟ್ಟ ಈ ಹಕ್ಕಿ ನನ್ನ ಬಲಿಯಾಗ ಬೀಳಾಕಬೇಕು, ಅಷ್ಟ ಮಾಡ್ತಾನ.
ಅಲ್ಲ, ಈ ಡಾಕ್ಟರ್ ನೋಡಂತ ಹಿಂಗ್ಯಾಕ್ ಮಾಡತಾನೋ, ಒಂದ್ ದೃಷ್ಟಿನ ಬೇರೆ ಐತಿ. ನಾನ್ ನೋಡ್ರ ನನ್ ಗಂಡನ್ ಜೋಡ ಬಾಳೆ ಮಾಡಾಕಿ, ನಾನ್ ನೋಡ್ರ ಹೆಣ್ಮಗಳ, ಈ ದೃಷ್ಟಿನ ಬೇರೆ ಐತಿ. ಯಾಕೋ ಬರೀ ನನ್ನ ನೋಡ್ತಾನೋ, ನನ್ನ ಮಾತಾಡ್ಸ್ತಾನೋ, ನನ್ ಗಂಡನಂತ್ರು ವಿಚಾರ ಮಾಡುವಲ್ಲ. ಹಿಂಗ್ಯಾಕ್ ಮಾಡತ್ತಿರ್ಬೇಕಿವ? ಅಲ್ಲ, ಮತ್ತ ನೀ ಮನಸ್ ಮಾಡ್ರ ಆತತಿ, ಮನಸ್ ಮಾಡ್ರ ಆತತಿ ಅಂತ ಇವನ್ ಡಾಕ್ಟರ್ ಉದ್ದೇಶ ಏನೈತಿದಿರ್ಬೇಕು? ಒಟ್ ಮನಸ್ ಮಾಡಂತಾನು ಏನ್ ಇದ್ದಿರ್ಬೇಕು ಅವಂದ? ನಾನ್ ಒಂದು ತಿಳಿವತ್ ನೋಡ್ರಿ. ಈ ಡಾಕ್ಟರ ಒಳ್ಳೆವ ಅಲ್ಲ, ಹೆಂಗಾರ ಮಾಡಿ ನನ್ನ ಬಲಿ ಉಕ್ಕಾಕತಾನು, ಹೆಂಗ್ ಮಾಡ್ಲಿ ನಾ? ಅದ್ ಏನ್ ಬೇಕಾದಾಗ್ಲೆ ಖರೆ ನಾ ಮಾತ್ರ ಅಡ್ಡ ದಾರಿ ಹಿಡಿಯಕಲ್ಲ. ನನ್ ಗಂಡನ್ ಜೋಡನ ಬಾಯ ಮಾಡಕಿ, ನನ್ ಗಂಡನ್ ಜೋಡನ ಇರಕಿ. ನಾವ್ ಏನ್ ಬೇಕಾದ ಮಾಡ್ಲು ನಾ ಅವ ನನ್ ಪಾಠ ಕಲ್ಸಕ್ ಬಂದಾನ, ಈಗ ನಾ ಕಲ್ಸ್ತೇನ. ಅವ್ ನನ್ ಗಂಡ ಅಟ್ಟ ಚಲೋ ಆಗೋದಟ್ಟ ನೋಡ್ತೇನೆ. ಬರ್ಲ, ಅವ ಹೆಂಗ್ ಬರ್ತಾನ ಬರ್ಲಿ, ಕಲಿಸ್ತೇನ ಅವ್ನ್ ಪಾಠ. ರೀ, ಊಟ ಮಾಡಕ್ಕಾರ ಹೇಳ್ರಿ, ಡಾಕ್ಟರ್ ಬೈತಾನ್ರಿ.
ಹಾ
ನೀ ಇತ್ ತಗೋರಿ, ಊಟ ಮಾಡ್ರಿ.
ಹಾ.
ತಿನ್ರಿ ಬರಾಬರ ರೀ. ಡಾಕ್ಟರ್ ಬೈತಾರ, ಹೊಟ್ಟಿ ಕುಳಿಲ್ಲ ಏನಿಲ್ಲ, ಟ್ಯಾಬ್ಲೆಟ್ ತಗೊಂಡಿಲ್ರಿ ನೀವು, ಆರಾಮ ಅಂದ್ರ ಹೆಂಗ ಆದದ್ರಿ?
ಪರಿಮಳ ರೀ, ಪರಿಮಳ ಅವ್ರ.
ಬರ್ರಿ ರೀ, ಡಾಕ್ಟರ್ ಬಂದ್ರ ಕಾಂತತ್ರಿ, ನೀವ ಮನ್ಕೊಳ್ರಿ, ಆಮೇಲೆ ಊಟ ಮಾಡಕಿರ ಹೇಳ್ರಿ.
ಯಪ್ಪ, ನಾಲ್ಕು ದಿವಸ ಆತು ಊಟ ಇಲ್ಲ, ಉಣ್ತಾನ ಒಂದರ ಉಣ್ತಿ ತಿಂದ ಉಣಾತೀನಿ.
ಏ ನಾ ಹೇಳ್ದಂಗ ಕೇಳ್ತಾ ಇಲ್ಲ, ಡಾಕ್ಟರ್ ಬಂದ್ರ ಹೇಳ್ತೇನಲ್ರಿ, ಆಮೇಲೆ ಉಣ್ಣಕ್ಕೆ ಹೇಳ್ರಿ. ರೀ ಡಾಕ್ಟರ್ ಬರ್ರಿ ಸರ್.
ಪರಿಮಳ, ನಾ ಒಳಗ್ ಬರ್ಬೇಕಾದ್ರ ಮೊದಲ್ ನೀವ್ ಹೊರಗ್ ಬಾ.
ಹಾ ರೀ, ಏನ್ ಹೇಳ್ರಲ್ಲ?
ಏನಿಲ್ಲ, ನಾನ್ ನಿಮ್ಮ ಮನ್ಯಾಗ ಬರ್ಬೇಕಾದ್ರ ಮೊನ್ನೆ ಏನ್ ಹೇಳಿದ್ನಿ ನಾನು ನಿಂಗೆ, ನೀ ಮನಸ್ಸು ಮಾಡ್ಬೇಕಂತ ಹೇಳಿದ್ನಿ.
ಹಾ ರೀ, ನಾ ಮನಸ್ ಮಾಡಿದೇನ್ರಿಲ್ಲ, ನೀವ್ ಬರ್ಲ.
ನೋಡು, ಹಂಗಲ್ಲ, ನಿನ್ನ ಗಂಡಗ ದೊಡ್ಡ ರೋಗ ಐತಿ, ಅದ ರಿಪೇರಿ ಆಗ್ಬೇಕಾದ್ರ ನೀ ನಾ ಹೇಳ್ದಂಗೆ ಕೇಳ್ಬೇಕು.
ಹಾ ರೀ,
ಅಂದ್ರ ಮಾತ್ರ ನಾ ನಿನ್ನ ಗಂಡನ ಚಲೋ ಮಾಡ್ತಾನ. ಇದಕ್ಕೇನತಿ?
ಏನ್ ಹೇಳ್ರಲ್ಲ, ನಾ ಅವತ್ತ ಹೇಳಿಲ್ರಿ ಮನ್ಸ್ ಮಾಡ್ತಂತಂದ್ ಮನ್ಸ್ ಮಾಡಿದೇನ್ ಏನ್ ಹೇಳ್ರಿ?
ಹೌದನ?
ಹಾ ರೀ,
ಹಂಗಾದ್ರೆ ನೀ ನನ್ನಕ್ಕೆ ಆಗ್ಬೇಕು. ನೀ ನನ್ನಕ್ಕೆ ಆಯ್ತು ಅಂದ್ರೆ ಒಂದ್ ರೂಪಾಯಿ ಫೀ ಕೊಡುದು ಬೇಡ. ನಿನ್ ಗಂಡನ ಪುಕಾಟ ಚಲೋ ಮಾಡಿ ಮೊದಲಿನಂಗ ನಿನ್ನ ಗಂಡ ಚಲೋ ಹಂಗ ಓಡಾಡೋ ಹಂಗ ಮಾಡ್ತಾನ ಚಲೋ ಆಗಿ.
ಹಾ ರೀ.
ಇದಕ್ಕೇನತಿ?
ಒಟ್ ನನ್ ಗಂಡ ಚಲೋ ಆದ್ರ ಸಾಕ್ರಿ, ನನ್ ಗಂಡ ಆರಾಮ ಆದ್ರ ಆಯ್ತ್ರಿ.
ನೀ ಹೂ ಅಂದಂದ ಮ್ಯಾಗ ಚಲೋ ಆಗೋದು ಎಷ್ಟು ಹೊರ್ತದ? ಒಟ್ಟ ಎರಡು ದಿವ್ಸನ್ಯಾಗ ಕುದುರೆ ಹಂಗ ಕುದುರೆ ಹಂಗ ಓಡಾಡ್ಬೇಕು ಹಂಗ ಮಾಡ್ತಾನ.
ಆಯ್ತು ಸರಿ, ನಂದೊಂದ್ ಕಂಡೀಷನ್ ರೀ.
ನೀನ ನನ್ನಕ್ಕೆ ಆದ್ಮ್ಯಾಗ ಒಂದ್ ಕಂಡೀಷನ್ ಹಾಕ, ಹತ್ತು ಕಂಡೀಷನ್ ಹಾಕ.
ಯಾಕಂದ್ರೆ ನಾವ ಉಣ್ಣು ಊಟ ಟೈಮ್ಕ ನೀವ್ ಊಟಕ್ ಬಂದರಿ, ಈಗ ಊಟ ಮಾಡ್ಬೇಕ್ರಿ ನಮ್ ಮನ್ಯಾಗ್ರಿ.
ನನಗ ಆ ಊಟ ಬೇಡ, ನಾ ಏನ್ ಕೇಳಿಲ್ಲ, ಆ ಊಟ ಆಗ್ಬೇಕು.
ಹಾ ರೀ, ನೀವ್ ಹೇಳ್ದಂಗ ನಾ ಕೇಳ್ತೇನ್ರಿ, ಊಟ ಮಾಡಾಕ್ ಬರ್ರಿ.
ಹಾ, ಊಟ ಮಾಡ್ಬೇಕನ?
ಹಾ ರೀ,
ನಡಿ. ನೀನ ನನಗೆ ಆದ್ಮ್ಯಾಗ ಊಟ ಏನ್ ಊಟ, ಪಂಚ ಪಕ್ವಾನ ಅಡಿಗೆನ ಮಾಡಿರ್ತಿ, ನಡಿ ಊಟ ಮಾಡ್ತಾನ.
ಬರ್ರಿ ಬರ್ರಿ ಡಾಕ್ಟ್ರ್, ಕುಂಡ್ರಿ ಬರ್ರಿ ಇಲ್ಲಿ ಊಟ ಮಾಡಕ್ರಿ.
ಆ ತಗೋ, ಲಗುನ ತಗೋ ಊಟ.
ಹಾ, ನೀವ್ ಕುಂಡ್ರಿ, ನಾ ಊಟ ಹಾಕೊಂಡ್ ಬರ್ತೇನ್ರಿ. ತಗೋರಿ ಸಾಹೇಬ್ರಿ, ಊಟ ಮಾಡ್ರಿ. ಏನ್ರಿ?
ತಲಿಗಿಲಿ ಕೆಟ್ಟತಿನ ಏನಿಂದ?
ಯಾಕ್ರಿ?
ಅಲ್ಲ, ನಾ ಊರಾಗ ಎಂತ ಮನುಷ್ಯ, ಎಷ್ಟ್ ಮಂದಿ ಕಿಮ್ಮತ್ ಕೊಡ್ತಾರ ನನಗ, ಮರ್ಯಾದಸ್ತ್ ಮನುಷ್ಯನ. ನನಗ ಊಟ ಮಾಡತ್ ಹೇಳಕತ್ತಿದಿ. ನಾ ಇಂಥ ತಾಟ್ನ್ಯಾಗ ಊಟ ಮಾಡ್ಬೇಕು, ಯಾರೋ ಊಟ ಮಾಡಿದ್ ಎಂಜಲ್ ಅಡಿಗೆ ಐತಿದು, ಇದನ್ನ ನಾ ಊಟ ಮಾಡ್ಬೇಕು? ಹೇ, ಇದ್ರಾಗ ನಾ ಊಟ ಮಾಡಂಗಿಲ್ಲ.
ಅದೆಲ್ಲಾ ಗೊತ್ತಿಲ್ರಿ, ನೀವ್ ಹೇಳ್ದಂಗ ನಾ ಕೇಳ್ತೇನಲ್ರಿ. ಈಗ ನಾ ಹೇಳ್ದಂಗ ನೀವ್ ಕೇಳ್ರಿ, ಇದ ಊಟ ಮಾಡ್ಬೇಕ್ರಿ ನೀವ್ರಿ, ಇದನ್ನ ಮಾಡ್ಬೇಕ್ರಿ, ನಂಗ್ ಗೊತ್ತಿಲ್ರಿ.
ಏನು ಇದನ್ನ ಊಟ ಮಾಡ್ಬೇಕು?
ಹಾ ರೀ,
ನಿನ್ನ ಗಂಡ ತಿಂದು ಎಂಜಲಾದ ಅಡಿಗೆ ನಾ ತಿನ್ಬೇಕು? ಹೇ ಹೇ, ಆಗಂಗಿಲ್ಲ, ಇದನ್ನ ಮಾಡಂಗಿಲ್ಲ.
ನಿಮಗ್ ನಾ ಆಗ್ಬೇಕಂದ್ರ ನೀವ್ ಇದನ್ ತಿನ್ಬೇಕು ಊಟ ರೀ.
ಏನ್ ಮಾತಾಡತ್ತಿದೀನಿ? ನಿನ್ನ ಗಂಡ ತಿಂದು ಎಂಜಲ ಊಟ ಮಾಡ್ಬೇಕು?
ಹಾ,
ಆಗುದಿಲ್ಲ, ಅದೇ ನನ್ನ ಕೈಲಿ ಆಗುದಿಲ್ಲ. ಇಂಥ ಎಂಜಲ ಎಂದು ತಿಂದವಲ್ಲ ನಾ.
ಇಲ್ ನೋಡ್ರಿ, ನಾ ನಿಮಗ್ ಆಗ್ಬೇಕನ ಆಗ್ಬಾರ್ದ?
ಆಗ್ಬೇಕಂದ್ರ ಆಯ್ತಾ ನಿನ್ನ ಗಂಡ ತಿಂದು ಎಂಜಲ ತಿನ್ನೋದನ?
ಹಾ, ತಿನ್ನಾಕ ಬೇಕು.
ಇದನ್ನ ಊಟ ಮಾಡಂಗಿಲ್ಲ. ಇಂಥ ಎಂಜಲ ತಿಂದದ್ ಯಾವಾಗ ನನಗ್ ಗೊತ್ತಿಲ್ಲ. ತಲಿಗಿರಿ ಕೆಟ್ಟೈತೆ ನಿಂದ. ನಿನ್ನ ಗಂಡ ಎಂಜಲ ಮಾಡಿದ ಅಡಿಗೆ ಊಟ ಮಾಡತ್ತಿ ನನಗ? ಛೇ,
ಯಾಕ ಯಾಕ ತಿನ್ಬಾರ್ದು? ಅಲ್ಲ, ನನ್ ಗಂಡ ಹತ್ತು ವರ್ಷ ಆತ್ ಮದ್ವಿ ಮಾಡ್ಕೊಂಡ್ ನನ್ ಶರೀರ ಎಲ್ಲ ತಿಂದಾನ. ಆ ಎಂಜಲಕ ನೀ ಬಿದ್ದದಿ, ಈ ಎಂಜಲ್ ಏನಾಗೈತಿ ತಿನ್ನ. ಅಲ್ಲ, ನನ್ ಗಂಡ ಬಿಟ್ಟಿದಿ ಎಂಜಲ ತಿನ್ಬಾಲೆ ಹೋಗಿ ಹತ್ತು ವರ್ಷ ಈ ಶರೀರ ಮೇಲೆ ಕಣ್ಣಿಟ್ಟಿದಿ, ನಾಚ್ಬಾರ್ದಲ್ಲ ನಿನಗ? ಶರೀರ ಮೇಲೆ ಕಣ್ ಹಾಕ್ತೀನಿ, ನಿನಗ್ ಮನುಷ್ಯತ್ವ ಸ್ವಲ್ಪ ಐತಿ?
ಹಾ, ನೀ ಮನುಷ್ಯನಲ್ಲಿ ಮೂರು ಬಿಟ್ಟಿದಿರ್ತದಿ, ಒಂದ್ ಸ್ವಲ್ಪ ಮನುಷ್ಯತ್ವ ಐತಿ? ಥೂ, ನೀ ಲುಚ್ಚ ಬದ್ಮಾಸ್ ನೀ. ಸ್ವಲ್ಪ ನಿನ್ ನಾಚಿಕೆ ಮಾನ ಮರ್ಯಾದಿಲ್ಲ ಮತ್ತೊಬ್ರ ಹೆಣ್ಮಕ್ಳ ಮೇಲೆ ಕಣ್ಣಡ್ತಿ ಅಂದ್ರ. ಹ, ಸುಮ್ಮ ನಾ ತಂದು ಬಿಟ್ಟಿದ್ದೇನೆ, ಮತ್ ಯಾರು ಆದ್ರ ನೀನ್ ಕಂಬ ಕಟ್ಟಿ ಬಿಡ್ತೀರ. ಹೋಗ್ ಮೊದಲ್ ಎದ್ದಿದಿಲ್ಲ ಹೊರಗಿಂದ. ಮನುಷ್ಯತ್ವ ಐತಲ್ಲ ನಿಮ್ಗ ಒಂದ್ ಸ್ವಲ್ಪರ.
ನನಗ ಈಗ ಅರಿವಿಗೆ ಬತ್ತು, ನನ್ನ ಕಡೆ ತಪ್ಪಾಗಿತ್ತು ತಂಗಿ. ಇನ್ನು ಮುಂದ ನಿನ್ನ ನನ್ನ ಸ್ವಂತ ತಂಗಿ ತಿಳ್ಕೊತಾನ. ನನ್ನ ಕಡೆ ತಪ್ಪಾಗಿತ್ವಾ, ಇನ್ನು ಎಂದಿಗೂ ನಾ ಇಂಥ ಕೆಟ್ಟ ಕೆಲಸ ಮಾಡೋದಿಲ್ಲ, ಒಳ್ಳೆಯವನಾಗಿ ಬಾಳ್ತಾನ. ಇವತ್ ನನಗ ಸರಿಯಾಗಿ ಪಾಠ ಕಲಿಸಿದಿ. ಯಾವತ್ತಿಗೂ ಕೂಡ ಇನ್ನ ನಾ ಮಾಡ್ಕೊಳಕಿನ ಬಿಟ್ರ ಉಳ್ದವ್ರೆಲ್ಲ ನನ್ನ ಅಕ್ಕ ತಂಗಿ ಅಂತ ತಿಳ್ಕೊಂಡ ಬಾಳೆ ಮಾಡ್ತಾನ. ನನ್ನ ಕಡೆ ತಪ್ಪಾಗಿತ್ತು ತಂಗಿ, ದಯವಿಟ್ಟು ನನ್ ಕ್ಷಮಿಸುವ.
ಈಗರ ಬುದ್ಧಿ ಬತ್ತಲ್ರಿ ನಿಮಗ?
ಹುಣ್ವಾ, ನನಗ ಮತಿ ಭ್ರಮಣೆ ಆಗಿತ್ತ. ಇವತ್ತು ನೀ ಹೇಳ ತಿಳುವಳಿಕಿಂದ ಬುದ್ಧಿ ಬತ್ ನನಗ. ಇನ್ನೆಂದಿಗೂ ಕೂಡ ಬ್ಯಾರೆ ಹೆಣ್ಮಕ್ಳನ್ನ ಕಣ್ಣೆಚ್ಚಕ್ಕೆ ನೋಡಂಗಿಲ್ಲ. ನನ್ನ ಕಡೆ ತಪ್ಪಾಗೈತಿ. ನಿನ್ನಂತ ಗರತಿ ಹೆಣ್ಮಗಳಿಗೆ ಕಣ್ಣು ಹಾಕಿ ನಾ ಯಾವ ನರಕದಾಗ ಹೋಗಿದ್ ನಾನು ಇಂದ ನನ್ನ ಕಣ್ಣು ತೆರೆಸಿದ ತಂಗಿ. ಇನ್ನೆಂದಿಗೂ ನಾ ನಿನ್ನ ಮ್ಯಾಗ ಆಣೆ ಮಾಡಿ ಹೇಳ್ತಾನವ, ಎಂದೂ ತಪ್ಪು ಮಾಡಂಗಿಲ್ಲ.
ಇಲ್ಲ, ನಾನ್ ನಿನ್ ಮ್ಯಾಲ ಭರವಸೆ ಐತಿ ನನ್ಗ, ಹೋಗಿ ಬಾ ಅಣ್ಣ.
ಬರ್ತನ್ ತಂಗಿ. ನೀವು ನಿಮ್ ಗಂಡ ಹೆಂಡತಿ ಆರಾಮಾಗಿರ್ರಿ. ಮ್ಯಾಗಿನ ಮ್ಯಾಗ ನಿನ್ ಗಂಡನಗ ದವಾಖಾನೆ ಕರ್ಕೊಂಬಂದ್ ತೋರ್ಸು.
ಆಯ್ತಣ್ಣ,
ನಾ ಇನ್ ಒಂದ್ ರೂಪಾಯಿ ತಗೊಳದನ್ನ ಚಿಕಿತ್ಸೆ ನೀಡಿ ನಿನ್ನ ಗಂಡನ ಚಲೋ ಮಾಡಿ ನಿನ್ನ ಗಂಡ ಪೈಲದಂಗ ನಕ್ಕೋತ್ ಕಲ್ಕೋತ್ ನಿನ್ನ ನಿನ್ನ ಕೂಡ ಇರುವಂಗ ಮಾಡ್ತಾನ.
ಆಯ್ತು.
ನಾ ಮಾಡಿದ ತಪ್ಪಿಗೆ ಅಷ್ಟಲ್ಲಿ ಮಾಡ್ತಂಗಿ.
ಹಾ, ಹೋಗಿ ಬಾ.
ಮತ್ತ ನಾನ್ ನಿನ್ನ ಹಿಂಗ್ ಮಾಡ್ಯಾನ ಡಾಕ್ಟರ್ ತಿಳ್ಕೊಂಡ ನನ್ನ ದವಾಖಾನಿಗೆ ಬರೋದು ಮರಿಬೇಡ.
ಏ, ಇಲ್ಲ, ಹಾ, ಆಯ್ತು.
ಬರ್ತನ್ ತಂಗಿ, ನೀವು ಆರಾಮಿರ್ರಿ.